Hi friends, welcome back to Maitri's Cooking and Creations. ನಾನು ಇವತ್ತು ನಿಮಗೆ ಒಂದು ಹೆಲ್ದಿ ಆದಂಥ ಜ್ಯೂಸ್ ಅಂತ ಕೂಡ ಹೇಳ್ಬೋದು, ಮಿಲ್ಕ್ ಶೇಕ್ ಅಂತ ಆದರೂ ಹೇಳ್ಬೋದು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಕ್ಕಳಿಗೆಲ್ಲ ನೀವು ಇದನ್ನು ಒಂದು ಗ್ಲಾಸ್ ಕೊಟ್ಬಿಟ್ರೆ ಅವರು ಬೇರೆ ಏನೂ ತಿಂಡಿ ತಿಂದಿಲ್ಲ ಅಂದ್ರೂ ತೊಂದರೆ ಇಲ್ಲ, ಅವ್ರ ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳೆಲ್ಲನೂ ಈ ಜ್ಯೂಸ್ನಲ್ಲೇ ಸಿಕ್ಬಿಡುತ್ತೆ. ಮಾಡೋದನ್ನು ಕೂಡ ಅಷ್ಟೇ ತುಂಬಾ ಸುಲಭ. ಇವಾಗ ಈ ಜ್ಯೂಸನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಹಲಸಿನ ಬೀಜದ ಸಿಪ್ಪೆಗಳನ್ನು ಸೋಲ್ಕೊಳ್ತಾ ಇದ್ದೀನಿ. ನೀವು ಅನ್ಕೋಬಹುದು ಹಲಸಿನ ಬೀಜ ಸಿಗಲ್ಲ, ಸೀಸನ್ ಮುಗಿತಾ ಬಂತು ಅಂತ. ಈ ಬೀಜಗಳನ್ನು ನಾವು ಸ್ಟೋರ್ ಕೂಡ ಮಾಡ್ಬೋದು. ನಾನು ಒಂದು ವಾರ ಒಣಗಿರುವಂತಹ ಬೀಜಗಳನ್ನು ಈ ತರಹ ಕೈನಲ್ಲೇ ಸಿಪ್ಪೆ ಸೋಲ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಸ್ವಲ್ಪ ಸ್ವಲ್ಪ ಬೀಜವನ್ನು ಜಜ್ಜಿದ್ರೂ ಕೂಡ ಸುಲಭವಾಗಿ ಸಿಪ್ಪೆಗಳನ್ನು ಸೋಲ್ಕೊಳ್ಬೋದು. ನೋಡಿ, ಈ ತರಹ ಜಜ್ಕೊಂಡ್ರೆ ಈಸಿಯಾಗಿ ಸಿಪ್ಪೆ ಸುಲಿಯೋದಕ್ಕೆ ಬರುತ್ತೆ. ಈ ಈ ಬೀಜಗಳನ್ನು ನಾವು ಸ್ವಲ್ಪ ಒಣಗಿಸಿ ಪೌಡರ್ ಮಾಡಿನೂ ಕೂಡ ನಾವು ಸ್ಟೋರ್ ಮಾಡ್ಬೋದು. ಹಾಗೆಯೇ ಈ ಥರ ಸಿಪ್ಪೆ ತೆಗೆದಂತಹ ಬೀಜಗಳನ್ನು ಬಟ್ಟೆ ಚೀಲದಲ್ಲಿ ಹಾಕಿ ನಾವು ಫ್ರೀಝರ್ನಲ್ಲಿ ಕೂಡ ಸ್ಟೋರ್ ಮಾಡಬಹುದು. ಇಲ್ಲಾಂದರೆ ಈ ಬೇಳೆಗಳಿಗೆಲ್ಲ ಮಣ್ಣನ್ನು ಹಚ್ಚಿನೂ ಕೂಡ ಹಾಗೆ ಇಟ್ಕೊಳ್ತಾರೆ. ಮಣ್ಣನ್ನು ಹಚ್ಚಿ ಒಣಗಿಸಿಟ್ರೆ ಅದು ಕೂಡ ತುಂಬ ದಿನಗಳ ತನಕ ಬರುತ್ತೆ. ಹಳ್ಳಿಗಳಲ್ಲೆಲ್ಲ ಅದೇ ಥರ ಮಾಡ್ತಾರೆ. ಈ ಥರ ನಾವು ಸ್ಟೋರ್ ಮಾಡಿಟ್ಕೊಂಡ ಹಲಸಿನ ಬೀಜದಿಂದನೂ ಕೂಡ ನಾವು ಜ್ಯೂಸನ್ನು ಮಾಡ್ಕೊಳ್ಬೋದು ಬೇಕಾದಾಗ. ಇದು ಇವಾಗ ನಾವು ಮಳೆಗಾಲ ಜ್ಯೂಸನ್ನು ಹೇಗೆ ಕುಡಿಯೋದು ಅಂತ ನೀವು ಅನ್ಕೋತಾ ಇದ್ದರೆ ಅದನ್ನು ಸ್ವಲ್ಪ ನಾವು ಬಿಸಿ ಮಾಡಿನೂ ಕೂಡ ನಾವು ಕುಡಿಬೋದು. ಟೇಸ್ಟ್ ಕೂಡ ಏನೂ ಡಿಫ್ರೆನ್ಸ್ ಆಗಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ಮಳೆಗೆ ನಾವು ಬಿಸಿ ಬಿಸಿಯಾಗಿಯೂ ಕೂಡ ಈ ಥರ ಕುಡಿಬೋದು ಜ್ಯೂಸನ್ನು. ನೋಡಿ, ಇವಾಗ ನಾನು ಸಿಪ್ಪೆ ತೆಗೆದಂತಹ ಹಲಸಿನ ಬೀಜಗಳಿಗೆ ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಐದಾರು ವಿಷಲ್ಲು ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಚೆನ್ನಾಗಿ ಬೇಯಲ್ಲ ಹಲಸಿನ ಬೀಜ. ಇವಾಗ ಈ ಮೇಲಿನ ಸಿಪ್ಪೆಯನ್ನು ಬೇಕು ಅಂದರೆ ತೆಕ್ಕೊಳ್ಬೋದು, ಈ ಕಪ್ಪು ಸಿಪ್ಪೆಯನ್ನು, ಇಲ್ಲಾಂದರೆ ಹಾಗೇನೂ ಕೂಡ ಮಾಡ್ಬೋದು. ಟೇಸ್ಟ್ ಏನು ಡಿಫ್ರೆನ್ಸ್ ಅನಿಸಲ್ಲ. ನಾನು ಇವಾಗ ಈ ಬೀಜಗಳನ್ನು ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿರುವಂಥ ಬೀಜಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸಕ್ಕರೆ ಅಥವಾ ಬೆಲ್ಲ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಸಕ್ಕರೆಯನ್ನು ಹಾಕಿದ್ದೀನಿ. ಹಾಗೆಯೇ ನಾನು ಏಲಕ್ಕಿಯನ್ನು ಕೂಡ ಜಾಸ್ತಿ ಹಾಕಿದ್ದೀನಿ. ಯಾಕೆಂದರೆ ಏಲಕ್ಕಿ ಹಾಕಿದರೆ ಹೊಟ್ಟೆ ಉಬ್ಬರ ಬರಲ್ಲ ಮತ್ತು ಟೇಸ್ಟೂ ಚೆನ್ನಾಗಿರುತ್ತೆ ಅಂತ. ನಾನು ಮತ್ತು ಕೇಸರಿಯನ್ನು ಕೂಡ ನಾನು ಹಾಕಿದ್ದೀನಿ ಫ್ಲೇವರ್ಗೋಸ್ಕರ. ಏಲಕ್ಕಿಯನ್ನು ಹಲಸಿನ ಬೀಜದ ನಾವು ಯಾವುದೇ ಸ್ವೀಟಿಗೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಹಾಲನ್ನು ಹಾಕಿ ನಾನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಹಾಲನ್ನು ಹಾಕಿ ಸ್ಟ್ರೈನ್ ಮಾಡ್ಕೋತೀನಿ, ಯಾಕೆಂದರೆ ಕೆಲವೊಂದು ಬೀಜಗಳು ಹಾಗೆ ಇದ್ಬಿಟ್ರೆ ಅಂತ. ಮತ್ತು ಆ ಮೇಲಿನ ಸಿಪ್ಪೆನ ನಾನು ತೆಗೆದಿಲ್ಲಾಗಿತ್ತಲ್ವ, ಕಪ್ಪು ಸಿಪ್ಪೆ, ಅದಕ್ಕೋಸ್ಕರ ನಾನು ಸ್ಟ್ರೈನ್ ಮಾಡ್ಕೋತೀನಿ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ಏನಾದ್ರು ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ.
ನೋಡಿ, ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಲನ್ನು ಹಾಕ್ಕೊಂಡು ನಾವು ಸ್ಟ್ರೈನ್ ಮಾಡ್ಕೋಬೋದು. ಹಾಲನ್ನು ಹಾಕಿದರೆ ತುಂಬ ದಪ್ಪ ಆಗುತ್ತೆ ಅಂತ ಅನಿಸಿದರೆ ಹಾಲು ನೀರು ಎರಡನ್ನ ಮಿಕ್ಸ್ ಮಾಡಿನೂ ಕೂಡ ನೀವು ಹಾಕ್ಕೊಳ್ಬೋದು. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಜ್ಯೂಸ್ ಮಾಡ್ಕೋಬೋದು ಮಾಡ್ಕೊಳ್ಬೋದು. ನೋಡಿ, ಈಗ ಮೇಲಿನ ಸಿಪ್ಪೆಗಳೆಲ್ಲ ಹಾಗೆ ಉಳಿದಿದೆ, ಅವನ್ನೆಲ್ಲ ವೇಸ್ಟು ಅಂತ ನಾನು ಪಕ್ಕಕ್ಕಿಟ್ಟಿದ್ದೀನಿ. ನೋಡಿ, ಇವಾಗ ಜ್ಯೂಸ್ ರೆಡಿ ಆಯಿತು. ನಿಮಗೆ ಇವಾಗ ಏನಾದ್ರು ಕಾ ಬಿಸಿ ಮಾಡ್ಕೊಳ್ಬೇಕು ಅಂದ್ರೆ ಅಂತಾದರೆ ಈ ಹಂತದಲ್ಲಿ ನಾವು ಬಿಸಿ ಮಾಡ್ಕೊಳ್ಬೋದು. ನೋಡಿ, ಅಷ್ಟು ಚೆನ್ನಾಗಿ ಏಲಕ್ಕಿ ಕೇಸರಿ ಫ್ಲೇವರ್ ಜೊತೆಗೆ ಜ್ಯೂಸ್ ರೆಡಿ ಆಯಿತು ಅಂತ. ಯಾರಿಗೂ ಇದು ಯಾವ ಜ್ಯೂಸು ಅಂತ ಗೊತ್ತೇ ಆಗೋದಿಲ್ಲ, ಆ ತರಹ ಟೇಸ್ಟ್ ಆಗುತ್ತೆ. ಬಾದಾಮ್ ಜ್ಯೂಸು ಅಂತ ಹೇಳ್ತಾರೆ, ಗಸಗಸೆ ಅಂತ ಹೇಳ್ತಾರೆ. ನೀವು ಕೂಡ ಖಂಡಿತ ಮಾಡಿ ನೋಡಿ. ಬಾಯ್ ಬಾಯ್.